ಇನ್ನು ಟ್ರಿಪಲ್ ಮರ್ಡರ್ಗೆ Kalaburagi ಜನತೆ ಬೆಚ್ಚಿ ಬಿದ್ದಿದ್ದಾರೆ. ಮಾರಕಾಸ್ತ್ರಗಳಿಂದ ಕೊಚ್ಚಿ ಮೂವರನ್ನ ಭೀಕರವಾಗಿ ಹತ್ಯೆ ಮಾಡಲಾಗಿದೆ. ಸಿದ್ದಾರೂಢ, ಜಗದೀಶ್, ರಾಮಚಂದ್ರ ಭೀಕರವಾಗಿ ಹತ್ಯೆಯಾದವರು. Kalaburagi ಹೊರವಲಯದ ಪಟ್ನಾ ಗ್ರಾಮದ ಬಳಿ ಆಗಿರುವಂತಹ ಘಟನೆ ಇದು. ಡಾಬಾಗೆ ನುಗ್ಗಿ ಮೂವರನ್ನ ದುಷ್ಕರ್ಮಿಗಳು ಹತ್ಯೆಗೈದಿದ್ದಾರೆ. ಡಾಬಾದಲ್ಲಿ ಕೆಲಸ ಮಾಡ್ತಿದ್ದಾಗ ಈ ಮೂವರ ಹತ್ಯೆ ನಡೆದಿದೆ. ಹಳೆ ವೈಷಮ್ಯಕ್ಕೆ ಇಲ್ಲಿ ಕೊಲೆ ಮಾಡಿ ಹಂತಕರು ಕಾಲ್ಕಿತ್ತಿರೋದು. ಸಬ್ ಅರ್ಬನ್ ಪೊಲೀಸ್ ಠಾಣೆಯಲ್ಲಿ ಈ ಕುರಿತು ಪ್ರಕರಣ ಕೂಡ ದಾಖಲಾಗಿದೆ. ಹತ್ಯೆಯಾದಂತಹ ಮೂವರ ಫೋಟೋವನ್ನ ಗಮನಿಸ್ತಾ ಇದ್ದೀರಿ. ಡಾಬಾಗೆ ನುಗ್ಗಿ ಮೂವರನ್ನ ಕೂಡ ಮಾರಕಾಸ್ತ್ರಗಳಿಂದ ಕೊಚ್ಚಿ ಕೊಲೆ ಮಾಡಿದ್ದಾರೆ. ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏಳು ಮಂದಿ ಆರೋಪಿಗಳನ್ನ ವಶಕ್ಕೆ ಪಡೆಯಲಾಗಿದೆ. Kalaburagi ಹೊರವಲಯದ ಪಟ್ನಾ ಬಳಿ ನಡೆದಿದ್ದಂತಹ ಮೂವರ ಹತ್ಯೆ. Kalaburagi ಯ ಸಬರ್ಬನ್ ಪೊಲೀಸರಿಂದ ಏಳು ಮಂದಿ ವಶಕ್ಕೆ. ಇರಣ್ಣ ತಾಳಕೋಟಿ, ರಾಚಣ್ಣ ಸೇರಿದಂತೆ ಏಳು ಮಂದಿ ಆರೋಪಿಗಳನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಲಾಗಿದೆ. Kalaburagi ನಗರ ಪೊಲೀಸ್ ಆಯುಕ್ತ ಶರಣಪ್ಪ ಅವರಿಂದ ವಿಚಾರಣೆ. ಮಾರಕಾಸ್ತ್ರಗಳಿಂದ ಮೂವರನ್ನ ಕೊಚ್ಚಿ ಕೊಂದಿದ್ರು. ಸಿದ್ದಾರೂಢ, ಜಗದೀಶ್, ರಾಮಚಂದ್ರನನ್ನ ಬರ್ಬರವಾಗಿ ದುಷ್ಕರ್ಮಿಗಳು ಹತ್ಯೆ ಮಾಡಿದ್ರು. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಏಳು ಮಂದಿಯನ್ನ ಪೊಲೀಸರು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಯಾವ ಕಾರಣಕ್ಕೋಸ್ಕರ ಈ ರೀತಿ ಹತ್ಯೆ ಆಯಿತು ಅನ್ನೋದ್ರ ಬಗ್ಗೆ ಪೊಲೀಸರ ತನಿಖೆಯಿಂದ ಸತ್ಯ ಹೊರಬರಲಿದೆ. ಪಟ್ನಾ ಗ್ರಾಮದ ಬಳಿ ಈ ಒಂದು ಘಟನೆ ನಡೆದಿತ್ತು. ಈ ಟ್ರಿಪಲ್ ಮರ್ಡರ್ಗೆ Kalaburagi ಜನತೆ ಬೆಚ್ಚಿ ಬಿದ್ದಿದ್ರು. ಹತ್ಯೆಯಾದವರ ಫೋಟೋಸ್ ಅನ್ನ ಗಮನಿಸ್ತಾ ಇದ್ದೀರಿ. ಇದುವರೆಗೂ ಕೂಡ ಪ್ರಾಥಮಿಕವಾಗಿ ಸಿಕ್ಕಿರುವುದು ಮಾಹಿತಿ ಹಳೆ ವೈಷಮ್ಯ ಅಂತ ಹೇಳಿ. ಆದ್ರೆ ಏನ್ ವೈಷಮ್ಯ ಇತ್ತು, ಯಾರ ಮೇಲೆ ಯಾರಿಗೆ ವೈಷಮ್ಯ ಇತ್ತು, ಈ ಮೂವರನ್ನೇ ಟಾರ್ಗೆಟ್ ಮಾಡಿದ್ದು ಯಾಕೆ, ಇದೆಲ್ಲದರ ಬಗ್ಗೆ ಇನ್ನಷ್ಟೇ ಮಾಹಿತಿ ಗೊತ್ತಾಗಬೇಕಿದೆ.
ಯಾರೋ ಹೊಡೆದಾರಂತ ಹೇಳಿ ಹೋಗ್ತಾರೆ, ಯಾರು ನಂಗೆ ಗೊತ್ತಿಲ್ಲ.
ಹ್ಞೂ ಹಾಂ ನಿಮ್ಮ ಯಜಮಾನ್ರು ಯಾವಾಗ ಹೋಗಿರು?
ನಿನ್ನೆ ಐದಕ್ಕೆ ಹೋಗ್ಯಾರ.
ಹಾಂ.
ಇಲ್ಲೊಬ್ಬರು ತೀರ್ಕೊಂಡಿರು, ಅವ್ರಿಗೆ ಮಣ್ಣು ಹಾಕಿಸಿ ಮೈ ತಕೊಂಡು ಹೋದವ್ರು ಮನೆಗೆ ಬಂದಿಲ್ಲ ಅವರು.
ಹ್ಞೂ ಯಾರ್ಯಾರು ಇರ್ತಾರಮ್ಮ ಅಲ್ಲಿ ಡಾಬಾದಾಗ?
ಅಲ್ಲಿ ನಮ್ಮ ಅಣ್ಣ ಇರ್ತಾರೆ, ನಮ್ಮ ಮೈದುನ ಇರ್ತಾರೆ, ನಮ್ಮ ಮಾಲಕ್ ಇರ್ತಾರೆ ರೀ, ಒಂದು ನಾಲ್ಕೈದು ಮಂದಿ ಕೆಲ್ಸದವ್ರು ಅದಾರ ರೀ.
ಹ್ಞೂ ಹ್ಞೂ
ಯಾರ್ಯಾರಿಗೆ ಏನೇನು ಆಗ್ಯದ ನಂಗೆ ಏನೂ ಗೊತ್ತಿಲ್ಲ ರೀ ಸರ್.
ಹ್ಞೂ ದಿನ ದಿನ ಎಷ್ಟೊತ್ತಿಗೆ ಹೋಗಿ ಎಷ್ಟೊತ್ತಿಗೆ ಬರ್ತೀರಿ?
ಹ್ಞೂ ನನಗೆ ಅವ್ರು ಅಲ್ಲೇ ಇರ್ತಾರೆ ಸರ್ ಇಪ್ಪತ್ನಾಲ್ಕು ಗಂಟೆ.
ಹ್ಞೂ
ಹತ್ತು ಮನೆಗೆ ಒಂದು ಎರಡು ಆಯ್ತಿತ್ತು, ಹಾಗೆ ಒಂದೊಂದು ದಿನ ಬರ್ತಾರೆ ಮನೆಗೆ, ಒಂದು ದಿವಸ ಅಲ್ಲೇ ಮಕ್ಕೋತಾರೆ.
ಹ್ಞೂ
ಒಂದಿನ ನಮ್ಮ ಮೈದುನ ಬಂದ್ರಂದ್ರೆ ಒಂದಿನ ಅವ್ರು ಬರ್ತಾರೆ.
ಹ್ಞೂ
ಮನೆ ಕಡೆಗೂ ಯಾರು ಗಂಡ್ಸು ಮಕ್ಳು ಇರ್ಲತ್ತ ಒಬ್ರು ಈ ಕಡೆ ಬರ್ತಾರೆ, ಒಬ್ರು ಅಲ್ಲೇ ಮಕ್ಕೋತಾರೆ.
ಹ್ಞೂ
ಒಂದು ಎರಡು ಆಯ್ತಿತ್ತು ಕೆಲಸ ಮುಗಿಸ್ಕೊಂಡ್ ಬರ್ಲಿಕ್ಕೆ.
ಹ್ಞೂ
ಅದು ಎದ್ರ ಸಲ್ಯಾಕ ಆಗ್ಯದ ಏನು ಹಿಂಗೆ ಪರ್ಗೊಳ್ ಪರ್ಗೊಳ ಜಗಳ ಆಡಿ ಆಗ್ಯದ ಸರ್.
ಹ್ಞೂ
ಅದ್ರ ಮ್ಯಾಗ ಇವರು ನಮ್ಮ ಮೈದುನದವ್ರದ್ದು ಹೊಡೆದಿರಿ, ಆ ಒಬ್ರದ್ದು ಹೋಗ್ಯದ್ರ ಅದು.
ಹ್ಞೂ ಹ್ಞೂ
ಅದು ಕೇಸ್ನೂ ಆಗಿತ್ತು. ಮೊನ್ನೆ ಮೂರು ತಿಂಗಳು ಒಳಗಿದ್ದೇ ಬಂದಾರ ಸರ್. ಅದ್ರ ಮ್ಯಾಗ ಅದ್ರ ಹೆಸರೇ ಎತ್ತಿಲ್ಲ ಅವರು. ಅದ್ರ ಅದ್ರಕ್ಕ ಇವರಿಗೆ ಏನೂ ಸಂಬಂಧ ಇಲ್ಲ ಸರ್.
ಹ್ಞೂ.
ಯಾರೋ ಮಾಡಿದ್ರು, ಯಾರ್ದೋ ಜೀವ ತೊಗೊಂಡಿಟ್ರು ಇವರು.
ಎಸ್, ಘಟನೆಗೆ ಸಂಬಂಧಪಟ್ಟಂತೆ ಏನಾಯಿತು ಅಂತ ಹೇಳಿ ಸಂಬಂಧಿಕರು ವಿವರಿಸಿದ್ರು. ಇನ್ನು ಕಮಿಷನರ್ ಶರಣಪ್ಪ ಅವರು ಕೂಡ ಘಟನೆಯ ಕುರಿತು ಮಾಹಿತಿ ನೀಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ.
ಸಬರ್ಬನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ತ್ರಿವಳಿ ಕೊಲೆ ಪ್ರಕರಣ ವರದಿಯಾಗಿದೆ. ಅದು ನಡೆದಿದ್ದು ಒಂದು ಡ್ರೈವರ್ ಧಾಬಾ ಅಂತ ಪಟ್ನಾ ಗ್ರಾಮದಲ್ಲಿ ರಾತ್ರಿ ಸುಮಾರು ಒಂದು ಹನ್ನೆರಡು ಗಂಟೆ ಸುಮಾರಿಗೆ ಈ ಘಟನೆ ಆಗಿದೆ. ಈಗಾಗಲೇ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ದೂರನ್ನು ದಾಖಲು ಮಾಡಿಕೊಳ್ಳಿದೆ ದಾಖಲು ಮಾಡಿಕೊಳ್ಳಲಾಗಿದೆ. ಹನ್ನೊಂದು ಜನ ಆರೋಪಿಗಳ ಮೇಲೆ ಅವರು ದೂರನ್ನು ನೀಡಿದ್ದಾರೆ. ಈ ಪ್ರಕರಣದ ಹಿನ್ನೆಲೆಯನ್ನು ಕಲೆ ಹಾಕಿದಾಗ ಕೌಟುಂಬಿಕ ಕಲಹದ ಹಿನ್ನೆಲೆಯಲ್ಲಿ ಏನು ಒಂದು ಪ್ರತಿಷ್ಠೆ ವೈಷಮ್ಯದ ರೀತಿ ಇರುವಂಥ ಒಂದು ಎರಡು ಕುಟುಂಬಗಳು, ಎರಡು ಒಂದೇ ಕಮ್ಯುನಿಟಿಗೆ ಸೇರಿದ್ದಾರೆ ಮತ್ತು ಒಂದೇ ಗ್ರಾಮದವರು, ಪಟ್ನಾ ಗ್ರಾಮದವರು. ಸುಮಾರು ವರ್ಷಗಳಿಂದ ಅವರ ನಡುವೆ ಈ ಒಂದು ಪ್ರತಿಷ್ಠೆಯ ವೈಮನಸ್ಸು ಹಾಗೆ ಇದೆ. ಮತ್ತು ಆ ಹಿನ್ನೆಲೆಯಲ್ಲಿ ಕಳೆದ ವರ್ಷ ಈಗೇನು ಮೃತರಾಗಿದ್ದಾರೆ, ಇಬ್ಬರು ಮೃತರು ಈ ಆರೋಪಿಗಳ ಒಬ್ಬನ ಸಹೋದರನಿಗೆ ಕೊಲೆ ಮಾಡಿದರು ಮತ್ತು ಅದೇ ಒಂದು ಪ್ರತೀಕಾರಕ್ಕಾಗಿ ಈ ಕೊಲೆ ಮಾಡಿರೋ ರೀತಿ ಕಂಡು ಬರ್ತಾ ಇದೆ. ಈಗ ಪೊಲೀಸರು ಸುಮಾರು ಈ ಎರಡು ಕುಟುಂಬಗಳಿಗೆ ಪಿ ಆರ್ ಹಾಕುವಂಥದ್ದು, ನಿರಂತರವಾಗಿ ವಾಚ್ ಮಾಡಿ ವಾರ್ನ್ ಮಾಡೋಂಥದ್ದು ಮಾಡಿದರು. ಬಟ್ ಇದೊಂದು ಪ್ರತಿಷ್ಠೆಗೋಸ್ಕರ ಮಾಡಿರೋದಿದೆ. ಈಗಾಗಲೇ ಈ ಪ್ರಕರಣದಲ್ಲಿ ಏಳು ಜನ ಆರೋಪಿಗಳನ್ನು ವಶಕ್ಕೆ ಪಡಿಸಿಕೊಂಡು ವಿಚಾರಣೆಯನ್ನು ಮಾಡ್ತಾ ಇದ್ದಾರೆ ಮತ್ತು ಇತರೆ ಬೇರೆ ಯಾರ್ಯಾರು ಆರೋಪಿಗಳಿದ್ದಾರೆ ಅವ್ರ ಬಗ್ಗೆಯೂ ಕೂಡ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಸಬರ್ಬನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಸಬರ್ಬನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಂದು ತ್ರಿವಳಿ ಕೊಲೆ ಪ್ರಕರಣ ವರದಿಯಾಗಿದೆ. ಅದು ನಡೆದಿದ್ದು ಒಂದು ಡ್ರೈವರ್ ಧಾಬಾ ಅಂತ ಪಟ್ನಾ ಗ್ರಾಮದಲ್ಲಿ ರಾತ್ರಿ ಸುಮಾರು ಒಂದು ಹನ್ನೆರಡು ಗಂಟೆ ಸುಮಾರಿಗೆ ಈ ಘಟನೆ ಆಗಿದೆ.